ನಮಸ್ಕಾರ, ನೀವು ನೋಡ್ತಿದ್ರ ಜನಶ್ರೀ ನ್ಯೂಸ್. ನಾನು ಶ್ರೀರಕ್ಷಾ ಹಿರೇಮಠ. ಕೃಷ್ಣ ಜನ್ಮಾಷ್ಟಮಿ ಹಾಗೂ ಮುರುಗೇಶ್ ನಿರಾಣಿಯವರ ಹುಟ್ಟುಹಬ್ಬದ ಹಿನ್ನೆಲೆ ಶನಿವಾರ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿ ಸಂಭ್ರಮ ಜೋರಾಗಿ ನಡೆದಿತ್ತು. ಕೃಷ್ಣಾ ನದಿ ತಟದ ಸಂಗಮೇಶ್ವರ ಮಠದ ಆವರಣದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಇನ್ನು ಮುರುಗೇಶ್ ನಿರಾಣಿ ಜನ್ಮ ದಿನಾಚರಣೆ ಪ್ರಯುಕ್ತವಾಗಿ ಏರ್ಪಡಿಸಲಾಗಿದ್ದಂತಹ ವೇದಿಕೆ ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧ ಮಠಾಧೀಶರು, ಸಾಧು ಸಂತರು, ಗಣ್ಯ ವ್ಯಕ್ತಿಗಳು, ಮಾಜಿ ಸಚಿವರು ಹಾಗೂ ಉದ್ಯಮಿಗಳೆಲ್ಲ ಸೇರಿಕೊಂಡು ಮುರುಗೇಶ್ ನಿರಾಣಿ ಅವರಿಗೆ ಶುಭವನ್ನ ಹಾರೈಸಿದ್ರು. ಹಾಗಿದ್ರೆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಏನೆಲ್ಲ ಸಂಭ್ರಮಾಚರಣೆಯನ್ನ ಅಲ್ಲಿ ನೆರವೇರಿಸಲಾಯಿತು, ಯಾರೆಲ್ಲ ಆ ಕಾರ್ಯಕ್ರಮದ ಕುರಿತು ಮಾತನಾಡಿದ್ರು, ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ.
ಮುರುಗೇಶ್ ನಿರಾಣಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಡೆದಂತಹ ಷಷ್ಠಿಪೂರ್ತಿ ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧ ಮಠಾಧೀಶರು, ಸಾಧು ಸಂತರು ಭಾಗವಹಿಸಿ ಮಾತನಾಡಿದರು. ಬೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಮಾತನಾಡಿ, ಸಮುದ್ರದ ಪಾಲಾಗುತ್ತಿದ್ದಂತಹ ನೀರನ್ನ ರೈತರ ಉಪಯೋಗಕ್ಕಾಗಿ ಬಳಸಲು ನಿರಾಣಿ ಚಿಂತನೆ ನಡೆಸಿದ್ದು, ಮುಂದಿನ ದಿನಗಳಲ್ಲಿ uttarakarnataka ಕಲ್ಯಾಣಕ್ಕಾಗಿ ಮುರುಗೇಶ್ ನಿರಾಣಿಯಿಂದ ಕೈಗಾರಿಕಾ ಕ್ರಾಂತಿಯಾಗಲಿದೆ ಎಂದರು.
ಏನು ಸಹ್ಯಾದ್ರಿ ಗುಡ್ಡಗಳಲ್ಲಿ ಹುಟ್ಟಿರುವಂತಹ ಕಾಳಿ ನದಿ ಸಮುದ್ರ ಪಾಲಾಗ್ತಾ ಇತ್ತು. ಎಷ್ಟು ನೀರು ಸಮುದ್ರಕ್ಕೆ ಹೋಗ್ತಾ ಇತ್ತಲ್ಲ, ಒಮ್ಮೆ ನದಿ ನೀರು ಸಮುದ್ರಕ್ಕೆ ಹೋದ್ರೆ ಏನಾಗುತ್ತೆ ಹೇಳ್ರಿ? ಅದು ಮತ್ ಸಿಹಿ ಆಗುತ್ತೆ ಏನದು? ಬಹಳ ಕಷ್ಟ ಐತಿ. ಇಷ್ಟು ನೀರು ಎಷ್ಟು ವ್ಯರ್ಥವಾಗಿ ಹೋಗ್ತೈತಲ್ಲ, ಈ ನೀರನ್ನ ನನ್ನ ಮಗ್ಲಿರುವಂತಹ belagavi ಜನ, ಧಾರವಾಡ ಜನಗಳಿಗೆ ಇದನ್ನ ಕುಡಿಲಿಕ್ಕೆ ಏನಾರ ಮಾಡ್ಬೇಕು ಅಂತೇಳಿ ಕರ್ಕೊಂಡೋಗಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಅವತ್ತಿನ ಜಲಸಂಪನ್ಮೂಲ ಮಂತ್ರಿಗಳಿಗೆ ಭೇಟಿ ಮಾಡಿ, ಅಲ್ಲಿರುವಂತಹ ದೊಡ್ಡ ದೊಡ್ಡ ಕೇಂದ್ರ ಸಚಿವರಿಗೆ ಭೇಟಿ ಮಾಡಿಸಿ, ನಮ್ಮ ಜನಗಳಿಗೆ ಈ ನೀರು ಉಪಯೋಗ ಆಗುತ್ತೆ, ನೀವು ಇದನ್ನ ಅವಕಾಶವನ್ನ ಕೊಡ್ಬೇಕಂದಾಗ ಅನೇಕ ಅಡ್ಡಿ ಆತಂಕಗಳು. ಅರಣ್ಯ ಇಲಾಖೆ ಅಂದ್ರೆ ಆದೆ ಮಕ್ಕೊಂಡಿತ್ತು ಅಡ್ಡ, ಇದು ಮಾಡ್ಲಿಕ್ಕೆ ಕೊಡಕ್ಕಾಗಲ್ಲ ಅಂತೇಳಿ ಒಂದು ಚಾಲೆಂಜ್ ತಗೊಂಡ್ರು. ನಾನು ಹುಟ್ಟಿದ್ದು ಸಾರ್ಥಕ ಆಗ್ಬೇಕಂತಂದ್ರೆ ಜನಗಳಿಗೆ ಏನಾದ್ರು ಕೆಲಸ ಮಾಡಿದ್ರೆ ಮಾತ್ರ ಸಾರ್ಥಕ ಆಗುತ್ತೆ ಅಂತೇಳಿ ಸಮುದ್ರಕ್ಕೆ ಹೋಗೋ ನೀರನ್ನ ಮತ್ತೆ ನಾಡಿಗೆ ತಂದರೆ ಯಾರಪ್ಪ ಅಂದ್ರೆ ನಿರಾಣಿ ಕುಟುಂಬದವರು ಅಂತೇಳಿ.
ಇನ್ನು ನಂತರ ಹುಕ್ಕೇರಿ ಶ್ರೀಗಳು ಮಾತನಾಡಿ, 60 ವರ್ಷ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಮುರುಗೇಶ್ ನಿರಾಣಿ ಸಮಾಜಕ್ಕಾಗಿ ತನ್ನನ್ನೇ ತಾನು ಸಮರ್ಪಿಸಿಕೊಂಡಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿಯೇ ಅವರು ಜನಿಸಿದ್ದಾರೆ ಎಂದರು.
ಕೃಷ್ಣ ಜನ್ಮಾಷ್ಟಮಿಯ ದಿನ ಒಬ್ಬ ವ್ಯಕ್ತಿಯನ್ನ ಕಳಿಸಿ ನಮ್ಮ ಜನ ಆನಂದವಾಗಿರಬೇಕು, ಆನಂದವಾಗಿರಬೇಕು, ಹೊಟ್ಟೆ ತುಂಬ ಉಣಬೇಕು, ಕಣ್ಣು ತುಂಬ ನಿದ್ದೆ ಮಾಡಬೇಕು, ಕೈ ತುಂಬ ಕೆಲಸ ಮಾಡಬೇಕು, ಹೃದಯ ತುಂಬ ದೇಶವನ್ನ ಪ್ರೀತಿಸಬೇಕು. ಅದಕ್ಕಾಗಿ ಒಬ್ಬ ವ್ಯಕ್ತಿಯನ್ನ ನಾ ಕಳಿಸಿಕೊಡ್ತೀನಿ ಅನ್ಕೊಂಡನೆ ಮುರುಗೇಶ್ ನಿರಾಣಿ ಕೃಷ್ಣ ಜನ್ಮಾಷ್ಟಮಿ ದಿನ ಹುಟ್ಟಿ ಏನೂ ಇಲ್ಲ. ಬಹುಶಃ ಅವರೆಲ್ಲ ಮನೆತನವನ್ನ ಅತಿ ಸಮೀಪದಿಂದ ನೋಡಿದೆ ನಾನು. ಮುರುಗೇಶ್ ನಿರಾಣಿಯವರನ್ನ, ಹನುಮಂತ ನಿರಾಣಿಯವರನ್ನ, ಸಂಗಮೇಶ್ ನಿರಾಣಿಯವರನ್ನ ಇಡೀ ಮನೆತನವನ್ನ ಹತ್ತಿರದಿಂದ ನೋಡಿದ್ದೀನಿ. ಕೂಡಿ ಕುಟುಂಬ ಹೇಗಿರ್ಬೇಕು ಅನ್ನೋದನ್ನ ಒಂದು ಬಹುಶಃ ನಿದರ್ಶನ ಈ ರಾಜ್ಯದಲ್ಲಿ ಎಲ್ಲಾದ್ರೂ ನೋಡಬಹುದಾಗಿತ್ತು ಅಂತಂದ್ರೆ ಅದು ನಿರಾಣಿ ಮನೆತನ ಅನ್ನೋದನ್ನ ನಾನು ಅಭಿಮಾನ ಪೂರ್ವಕವಾಗಿ ಹೇಳ್ಕೊಳ್ತೇನೆ.
ಇನ್ನು ಮುರುಗೇಶ್ ನಿರಾಣಿ ಸಹೋದರ ಸಂಗಮೇಶ್ ನಿರಾಣಿಯವರು ಮಾತನಾಡಿ, ನಾಡಿನ ಅನೇಕ ಶರಣರು ಭಕ್ತಿ ಚಳವಳಿಯ ಸಂತರ ಮಾರ್ಗದರ್ಶನದಲ್ಲಿ ನಮ್ಮ ಸನಾತನ ಸಂಸ್ಕೃತಿ ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಮೇಲಿದೆ. ನೀರಾವರಿ ವಿಚಾರದಲ್ಲಿ ಉತ್ತರ karnataka ಕ್ಕೆ ಅನ್ಯಾಯವಾಗಿದ್ದು, ಈ ಭಾಗದ ರೈತರ ಕಲ್ಯಾಣಕ್ಕಾಗಿ ಅನೇಕ ಕನಸು ಕಟ್ಟಿದ್ದೇವೆ ಎಂದರು.
ನಮ್ಮ ಏನ್ ಹಿಂದಿನ ಹಿರಿಯರುಗಳು ಇತ್ತೋತಕ್ಕ ಹೆಸರು ನೆಮ್ಮ ಮಾಡ್ಕೋತ ಬಂದಿವಿ. ಉತ್ತರ karnataka ಕ್ಕೆ ದುಡಿದು ಈ ಉತ್ತರ karnataka ವನ್ನ, karnataka ವನ್ನ, ದಕ್ಷಿಣ ಭಾರತವನ್ನ ಈ ಮುಂದಿನ ಪೀಳಿಗೆಗೆ ಭದ್ರ ಬುನಾದಿ ಹೆಂಗ್ ಕಟ್ಟಿಕೊಟ್ಟು ಹೋಗ್ಯಾರ, ಆ ಕಟ್ಟಿಕೊಡುವ ಕನಸನ್ನ ಅವರು ಹೊತ್ಕೊಂಡು ನಿಮ್ಮ ಮುಂದೆ 25 ವರ್ಷ ಕೆಲಸ ಮಾಡ್ಯಾರ. ಅವ್ರ ಯೋಜನೆ ಇನ್ನೂ ನೂರಾರು ವರ್ಷಗಳ ಕಾಲ ಕೆಲಸ ಆಗ್ಬೇಕಾಗ್ಯದ. ಆ ನಿಟ್ಟಿನೊಳಗ ತಮ್ಮೆಲ್ಲರ ಆಶೀರ್ವಾದ, ಹರಿಕೆ ಹಾರೈಕೆ ಅವ್ರ ಮೇಲೆ ಇರ್ಲಿ.
ಹರಿಹರದ ವಚನಾನಂದ ಸ್ವಾಮೀಜಿಯವರು ಮಾತನಾಡಿ, ಪಂಚ ಪಾಂಡವರಂತೆ ನಿರಾಣಿ ಕುಟುಂಬ ಜೀವಿಸುತ್ತಿದೆ. ಮುಂದಿನ ದಿನಗಳಲ್ಲಿ ನಿರಾಣಿ ಕುಟುಂಬ ಪೆಟ್ರೋಲಿಯಂ ಉತ್ಪನ್ನ ಮಾರಾಟಕ್ಕೆ ಮುನ್ನುಡಿ ಬರಲಿದೆ ಎಂದರು.
ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಈ ಐದು ಕೈಗಳು ಒಂದಕ್ಕೊಂದು ಸಮ ಅಲ್ಲ ಅಂತಿರ್ತಾರೆ. ಆದ್ರೆ ಐದು ಕೈ ಬೆಳ್ಳುಗಳು ಹಿಂಗೆ ಕೂಡಿದಾಗ ಹೆಂಗೆ ಒಂದಾಗ್ತಾವೋ ಹಾಗೆ ಒಂದಿದ್ದವ್ರು ಯಾರಾದ್ರೂ ಈ ನಾಡಿನಲ್ಲಿ ನಾವು ನೋಡಿದ್ದಂತಂದ್ರೆ ಅದು ನಿರಾಣಿ ಕುಟುಂಬ. ಹಾಗೆ ನಮ್ಮ ಧರ್ಮರಾಯ ಯಾರಪ್ಪ ಅಂತಂದ್ರೆ ನಮ್ಮ ಮುರುಗೇಶ್ ರಾಣಿ, ಅರ್ಜುನ್ ಅಂತಂದ್ರೆ ನಮ್ಮ ಸಂಗಮೇಶ್ ನಿರಾಣಿ ಅಲ್ವಾ? ನಕುಲ ಸಹದೇವನಂಗೆ ನಮ್ಮ ಶ್ರೀಶೈಲ ಮತ್ತು ಹನುಮಂತ ಇದ್ದಾರೆ ಅಲ್ವಾ? ಲಕ್ಷ್ಮಣ ಅವನು ಭೀಮನ ಹಾಗೇನೆ. ಇಡೀ ಕುಟುಂಬ ಎಲ್ಲರೂ ಅತ್ಯಂತ ಅನ್ಯೋನ್ಯದಿಂದ ಪ್ರೀತಿಯಿಂದ ಇದ್ದಾರೆ. ಬರೀ ಅವರಷ್ಟೇ ಅನ್ಯೋನ್ಯ ಪ್ರೀತಿಯಿಂದ ಇರೋದಿಲ್ಲ, ಅವರ ಧರ್ಮ ಪತ್ನಿಯರು ಕೂಡ ಅವರಲ್ಲಿ ಒಬ್ರಿಗೊತ್ತು ಒಬ್ಬರಿಗೆ ಸವತಿ ಆ ಭಾವ ಇಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ಮೊದಲು ಇಡೀ ದೇಶದಲ್ಲಿ ಎಲ್ಲೇ ಹೋದರೂ ನೀವು ಪೆಟ್ರೋಲ್ ಬಂಕ್ ಯಾರು ನೋಡ್ತೀರಿ? ರಿಲಯನ್ಸ್ ನೋಡ್ತಾ ಇದ್ರಿ ಅಲ್ವಾ? ಇಂಡಿಯನ್ ಆಯಿಲ್ ನೋಡ್ತಾ ಇದ್ರಿ, ಭಾರತ್ ಪೆಟ್ರೋಲಿಯಂ ನೋಡ್ತಾ ಇದ್ರಿ. ಮುಂದೆ ಇನ್ನು ಒಂದು ವರ್ಷದಲ್ಲಿ ಇಡೀ ದೇಶ ತುಂಬ ಮತ್ತೊಂದು ಪೆಟ್ರೋಲ್ ಬಂಕ್ ಬರುತ್ತೆ. ಅದು ಕೇವಲ ಬರೀ ಅಲ್ಲಿ ಪೆಟ್ರೋಲ್ ಸಿಗಂಗಿಲ್ಲ, 9 ಥರದ ಇಂಧನಗಳು ಸಿಗುತ್ತೆ. ಅದು ಎಲ್ಲಿ ಸಿಗುತ್ತಪ್ಪ ಅಂತಂದ್ರೆ ನಮ್ಮ ಮುರುಗೇಶ್ ನಿರಾಣಿಯವರಲ್ಲಿ ಸಿಗುತ್ತದೆ.
ಇನ್ನು ಕಾರ್ಯಕ್ರಮವನ್ನುದ್ದೇಶಿಸಿ ಉದ್ಯಮಿ ಮುರುಗೇಶ್ ನಿರಾಣಿಯವರು ಮಾತನಾಡಿ, ರೈತರ ಮಕ್ಕಳು ವಿಮಾನದಲ್ಲೇ ಓಡಾಡಬೇಕು, ಇದು ನಮ್ಮ ಕನಸಾಗಿದೆ. ಆಧುನಿಕ ತಂತ್ರಜ್ಞಾನ ಬಳಸಿ 10 ಎಕರೆಯಲ್ಲಿ ಸಾವಿರಾರು ಟನ್ ಕಬ್ಬು ಬೆಳೆಯುವ ಯೋಜನೆ ರೂಪಿಸಿದ್ದು ಆತ್ಮನಿರ್ಭರ ಭಾರತಕ್ಕೆ ಶಕ್ತಿ ತುಂಬಲಿದೆ ಎಂದರು.
ನಾವು ನೆಪ ಮಾತ್ರಕ್ಕೆ ಮಾತ್ರ ಮುರುಗೇಶ್ ನಿರಾಣಿ, ಸಂಗಮೇಶ್ ನಿರಾಣಿ. ನೀವ ನೀರಾವರಿ ಮಾಡಿ ಕಬ್ಬು ಬೆಳಿಲ್ಲ ಅಂದ್ರೆ ಎಲ್ಲಿ ಫ್ಯಾಕ್ಟ್ರಿಗಳು ಬರ್ತಾವ? ಅದ್ರ ಸಲಾಗಿ ಒಬ್ಬ ರೈತ ಮತ್ತು ಒಬ್ಬ ಕಾರ್ಖಾನೆ ನಮ್ಮ ಎರಡು ಕಣ್ಣುಗಳಿದ್ದಂತೆ, ಅಥವಾ ಒಂದು ಎತ್ತಿನ ಗಾಡಿ ಎರಡು ಗಾಲಿಗಳಿದ್ದಂತೆ, ಒಂದು ಬಿಟ್ಟು ಒಂದು ಇರಕ್ಕಾಗೋದಿಲ್ಲ. ಇವತ್ತೇನಾದರೂ ಎಲ್ಲ ದೃಷ್ಟಿಯಿಂದನೂ ಸಹಿತ ನಮ್ಮನ್ನು ಬೆಳೆಸಿ ನಿಮ್ಮ ಸೇವೆ ಮಾಡುವಂಥ ಅವಕಾಶವನ್ನ ತಂದು ಕೊಟ್ಟದ್ದು ಯಾರಾದರೂ ಇದ್ರೆ ಅದು ಎಲ್ಲ ಪೂಜ್ಯ ಸ್ವರೂಪಿಯಾಗಿರುವಂಥ ಎಲ್ಲ ನೀವು ರೈತ ಬಾಂಧವರು ಅನ್ನುವಂಥ ಮಾತನ್ನ ನಾನು ಮೊಟ್ಟ ಮೊದಲಿಗೆ ನಿಮಗೆ ನಮಸ್ಕಾರ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕೋಟ್ಯಾಂತರ ಜನರನ್ನ ಬದುಕಿಸಿರುವಂತ, ಬರೀ ಕೇವಲ ರೈತರಷ್ಟೇ ಬದುಕಿಲ್ಲ, ನಾವು ರೈತರು ದುಡಿದ್ರಿಂದ ಹತ್ತಾರು ಕೋಟಿ ಜನ ಈ ಕೃಷ್ಣಾ ನದಿ ಮೇಲೆ ಅವಲಂಬನೆ ಆಗಿದ್ದಾರೆ. ಕೃಷ್ಣಾ ನದಿಯವರು ಬೆಳಿಲಿಲ್ಲ ಅಂದ್ರೆ ಮುಂದಿನವ್ರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದ್ರ ಸಲುವಾಗಿ ನಮ್ಮ ಕೃಷ್ಣಾ ನದಿ ರೈತರು ಯಾವ ರೀತಿ ಒಬ್ಬ IAS IPS ಅಧಿಕಾರಿ ಒಂದು ದೊಡ್ಡ ದೊಡ್ಡ ಕಾರ್ದಲ್ಲಿ AC ಮನೆಯಲ್ಲಿ ಒಂದು ಬಹಳ ಒಳ್ಳೆ ರೀತಿಯಿಂದ ಜೀವನ ನಡೆಸ್ತಾನೆ, ಬೇರೆ ಬೇರೆ ದೇಶಕ್ಕೆ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾನೆ. ಆ ರೀತಿ ನಮ್ಮ ರೈತರ ಮಕ್ಕಳು ವಿಮಾನ ಹತ್ತಬೇಕು, ಆ ರೀತಿ ನಮ್ಮ ಏರ್ ಕಂಡೀಷನ್ ಮನೆಯಲ್ಲಿ ನಮ್ಮ ರೈತರು ಇರಬೇಕು ಅನ್ನುವಂಥದ್ದನ್ನೇ ನಮ್ಮ ನಿರಾಣಿ ಗ್ರೂಪಿನ ಒಂದು ಕನಸಿದೆ.
ಇನ್ನು ಮುರುಗೇಶ್ ನಿರಾಣಿಯವರ ಜನ್ಮದಿನಕ್ಕೆ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಕೆಲವು ಮುಖಂಡರು, ಅಭಿಮಾನಿಗಳು, ಹಿತೈಷಿಗಳಿಂದ ಶುಭಾಶಯಗಳ ಮಹಾಪುರವೇ ಹರಿದು ಬಂದಿತ್ತು. ನೆಚ್ಚಿನ ನಾಯಕನ ಹುಟ್ಟು ಹಬ್ಬಕ್ಕೆ ಹರಸಿ ಹಾರೈಸಿದ ಅಭಿಮಾನಿಗಳು ಶಾಲು, ಹೂವಿನ ಹಾರ, ಉಡುಗೊರೆ ನೀಡಿ ಮುರುಗೇಶ್ ನಿರಾಣಿಯವರಿಗೆ ಸನ್ಮಾನಿಸಿ ಶುಭ ಕೋರಿದರು.
ಹೇಗೆ ಕೃಷ್ಣ ಜನ್ಮಾಷ್ಟಮಿ ಸಂಭ್ರಮದೊಂದಿಗೆ ಮುರುಗೇಶ್ ನಿರಾಣಿ ಅವರ ಜನ್ಮ ದಿನಾಚರಣೆ ಹಿಪ್ಪರಗಿ ಗ್ರಾಮದಲ್ಲಿ ಭಕ್ತಿ, ಸಂಸ್ಕೃತಿ, ಸಾಮಾಜಿಕ ಚಿಂತನೆ ಅನನ್ಯ ವೇದಿಕೆಯಾಗಿ ಪರಿಗಣಿಸಿತ್ತು. ಒಟ್ಟಾರೆ ನಾಡಿನ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ರಾಜಕೀಯ ಗಣ್ಯರ ಸಮ್ಮಿಲನ ಕಂಡ ಈ ಸಮಾರಂಭ ಗ್ರಾಮಸ್ಥರಿಗೂ ಹಾಗೂ ಭಕ್ತರಿಗೂ ನೆನಪಿನ ಹಬ್ಬವಾಗಿಯೇ ಉಳಿಯಿತು.